ನಮಸ್ಕಾರ ವೀಕ್ಷಕರೇ, ಟಿವಿ ಸಿಕ್ಸ್ಗೆ ಸ್ವಾಗತ. ನಾನು ಶಿವಾನಂದ್. ಈ ಕ್ಷಣ ಸುದ್ದಿ ಇಲ್ಲಿದೆ. ವಿದ್ಯಾರ್ಥಿ ಜೀವನದಲ್ಲಿ ಪ್ರಾಥಮಿಕ ಶಿಕ್ಷಣ ಭವಿಷ್ಯದ ಅಡಿಪಾಯವಾಗಿದೆ ಎಂದು ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಮಾಗಣಗೆರೆ ಗ್ರಾಮದ ಬೃಹನ್ಮಠದ ಶಿವಾಚಾರ್ಯ ರತ್ನ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ವಿಶ್ವರಾಧ್ಯ ಶಿವಾಚಾರ್ಯರು ಹೇಳಿದರು. sindagi ತಾಲೂಕಿನ ಹೊನ್ನಳ್ಳಿ ಗ್ರಾಮದ ಶ್ರೀ ಸರಸ್ವತಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಬುಧವಾರ ರಾತ್ರಿ ಹಮ್ಮಿಕೊಂಡಿದ್ದ ಸರಸ್ವತಿ ಸಿರಿ ಉತ್ಸವ, ಕಲೋತ್ಸವ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಶಾಲೆಯ ದೇವಾಲಯದಲ್ಲಿ ಮಕ್ಕಳೇ ದೇವರು. ಶಿಕ್ಷಕರು ಮಕ್ಕಳನ್ನು ಪ್ರತಿಭಾವಂತರನ್ನಾಗಿ ಮಾಡಿ ಅವರ ಆಸಕ್ತಿಗೆ ತಕ್ಕಂತೆ ಬೋಧನೆ ಮಾಡಿ ಮಕ್ಕಳು ಗುರುವಿನ ಮಾರ್ಗದರ್ಶನದಲ್ಲಿ ಭವಿಷ್ಯ ರೂಪಿಸಿಕೊಳ್ಳಬೇಕು ಎಂದರು. ಹೊನ್ನಳ್ಳಿಯ ಗುರು ವೀರಗಂಟಿ ಮಡಿವಾಳೇಶ್ವರ ಮಠದ ಗುರು ಲಿಂಗಯ್ಯ ಸ್ವಾಮೀಜಿ, ಖಾನಾಪುರದ ವೀರಗಂಟಿ ಮಡಿವಾಳೇಶ್ವರ ಮಠದ ಮೌನಯೋಗಿ ಕಲ್ಯಾಣದಯ್ಯ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ವೆಂಕಟೇಶ್ವರ ವಿದ್ಯಾವರ್ಧಕ ಸಂಘ ಹಾಗೂ ಆಕ್ಸ್ಫರ್ಡ್ ಇಂಗ್ಲಿಷ್ ಮಾಧ್ಯಮ ಶಾಲೆಯ ಸಂಸ್ಥಾಪಕರಾದ ಪ್ರಕಾಶ್ ಚೌಧರಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮಕ್ಕಳು ಶಿಕ್ಷಣವನ್ನೇ ದೊಡ್ಡ ಆಸ್ತಿಯನ್ನಾಗಿ ಪಡೆಯಲು ಪಾಲಕರು ಪ್ರೋತ್ಸಾಹ ನೀಡಬೇಕು ಎಂದರು. ಕಾಂಗ್ರೆಸ್ ಯುವ ನಾಯಕಿ ಸಾಹಿತಿ ಶ್ರೀದೇವಿ ಉತ್ತಲ್ಸಾರ್ ಕಾರ್ಯಕ್ರಮ ಉದ್ಘಾಟಿಸಿದರು. ಸಂಸ್ಥೆ ಸಂಚಾಲಕರಾದ ಮಲ್ಲಿಕಾರ್ಜುನ್ ಭಜಂತ್ರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗೊಲ್ಲಾಳೇಶ್ವರ ಭಜಂತ್ರಿ ನಿರೂಪಿಸಿದರು. ರಮೇಶ್ ಗುಬ್ಬೇವಾಡ ಸ್ವಾಗತಿಸಿ ವಂದಿಸಿದರು. ವಿಶೇಷ ಹಾಗೂ ಹೊಸ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಟಿವಿ ಸಿಕ್ಸ್. ವರದಿ ಮಲ್ಲಿಕಾರ್ಜುನ್ ಕೆಂಬಾವಿ.
ಮುಂದ ಗುರಿ ಇಟ್ಟು, ಹಿಂದೆ ಗುರು ಇಟ್ಟು, ಆ ಗುರು ಸ್ಮರಣೆ ಮಾಡಿದಾಗ ನಿಮ್ಮ ಗುರಿ ತಲುಪಿ ನೆನಪುಗಳನ್ನ ಏನೋ ನೆನಪಿಸ್ಕೊಳ್ಳಿಕ್ ಒಂದು ಸುಂದರ ಒಂದು ಆದಂತ ಒಂದು ಸಡಗರದ ಸಂಭ್ರಮದ ದಿನ ಅಂತ ಅನ್ನಿಸ್ಕೊಂಡೆ. ಯಾಕಂದ್ರ ವಾರ್ಷಿಕ ಸ್ನೇಹ ಸಮ್ಮೇಳನ ಅಂತಂದ್ರ ಒಂದು ವರ್ಷದ್ದು, ಈಗಾಗಲೇ ನಮ್ಮ ಸರ್ ಹೇಳಿದ್ರು, ಯಾರು ಸಹೋದರ ಮಲ್ಲಿಕಾರ್ಜುನ್, ಕೇಂದ್ರ ಬಿಂದು ಆದಂತಹ ಮಲ್ಲಿಕಾರ್ಜುನ್ ಸಹೋದರನ್ನೇ ನೆನಪಾಗಿದೆ ಸರ್, ಮಲ್ಲಿಕಾರ್ಜುನ್ ಭಜಂತ್ರಿ ಹಾಗೂ ಸಹೋದರ ವೃಂದದವರೇ, ಎಲ್ಲೋ ಒಂದ್ ಕಡೆ ವಾರ್ಷಿಕ.
ಅವರೆಲ್ಲರಿಗೂ ಹಣೆಬೆಳೆದು ನಮಸ್ಕಾರ ಮಾಡುತ್ತಾ ನಾನು ಒಂದು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು ನಲವತ್ತು ಕಿಲೋಮೀಟರ್ ದೂರದ ನಿಮ್ಮ ಊರಿಗೆ ಬಂದಿದ್ದೀನಿ ಸರ್. ಇವತ್ತು ನನ್ನ ಭಾಗ್ಯನೋ ಗೊತ್ತಿಲ್ಲ, ಮಲ್ಲು ಭಜಂತ್ರಿ ಅವರು ನನ್ನ ಮೂರು ಸಲ ಕಾಳಲ್ಲಿ ಹೆಸರು ಹಾಕಿದ್ರು. ಅದು ಬರುವಾಗ ನನಗೆ ಬರೋದಾಗ್ಲಿಲ್ಲ ಅನಿವಾರ್ಯ ಕಾರಣಗಳಿಂದ, ನನ್ನ ಒತ್ತಡ ಇರೋದ್ರಿಂದ. ಇವತ್ತು ನಾನು ಮೊದಲೇ ಕೇಳಿದ ಪ್ರಶ್ನೆ ಏನು ಅಂತ ಕೇಳಿದ್ರೆ, ಸರ್ ಮತ್ತೆ ಕಾಳು ಹಾಕಿದೀನಿ ಅಂತ ಕೇಳಿದೆ. ಇಲ್ಲ ಸರ್ ಅಂತಂದ್ರು. ಹಾಗಿದ್ರೆ ಬರ್ತೀನಿ ಊರಿಗೆ ಅಂತ ಹೇಳಿದೆ. ನಮ್ಮ ಹೆಸರು ಮ್ಯಾಲ ಹೋಗುದು ಬೇಡ, ನಿಮ್ಮ ಹೃದಯ ಅಂತ ಇರ್ಬೇಕು ಹೆಸರು ಅಂತ ಹೇಳಿ ಬಳಸ್ಕೊಂಡು ನಿಮ್ಮ ಊರಿಗೆ ಬಂದಿದ್ದೀನಿ. ಆ ನಾನು ಒಂದೇ ಎರಡು ಮಾತು ಬಹಳ ಹೇಳೋದಿಲ್ಲ. ಇದು ಹೊನ್ನಳ್ಳಿ ಅಲ್ಲ, ಹೊನ್ನ ಇದು.
ಬಹಳ ಮಂದಿಗೆ ಹೊನ್ನ ಅಂದ್ರೆ ಗೊತ್ತಾಗ್ತದೆ ಹಳ್ಳಿ ಜನರಿಗೆ. ಬಂಗಾರ ಇದು ಎಂತ ಬಂಗಾರ ಅಂತ ಕೇಳಿದ್ರೆ ಜ್ಞಾನದ ಬಂಗಾರ, ಜ್ಞಾನದ ಭಂಡಾರ, ಜ್ಞಾನದ ಜ್ಯೋತಿ ನಿಮ್ಮ ಊರಿಗೆ ತಂದು ಬಿಟ್ಟಿದ್ದೀನಿ ನಾನು ಎರಡ್ ಸಾವಿರದ ಐದರಲ್ಲಿ. ಅದು ಎಂತದಂತ ಕೇಳಿದ್ರೆ ಸಣ್ಣ ಮೂರ್ತಿ ತನ್ನ ನಾನು sindagi ಬಂದಾಗ ಕೇವಲ ಹತ್ತನೇ ತರಗತಿಯ ಓದುತ್ತಿರುವ ವಿದ್ಯಾರ್ಥಿ ಮುಗಿಸಿಕೊಂಡು ಅಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡು ನನ್ನ ಸಂಸ್ಥೆಗೆ ಬಂದ. ಬಹಳ ಮುಕ್ತ ಹುಡುಗ.